ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ತುಂಬಾ ದಿನದ ನಂತರ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಅದ್ರಲ್ಲೂ ಈ ಮಟನ್ ಕಾಲ್ ಸೂಪನ್ನ ಬಾಣಂತಿಯರ್ಗಂತೂ ಕೊಡ್ಲೇಬೇಕು. ಯಾಕಂತಂದ್ರೆ ಇದರಿಂದ ತುಂಬಾನೇ ಎನರ್ಜಿ ಜಾಸ್ತಿ ಆಗತ್ತೆ. ಹಾಗೇನೆ ಮೈಯಲ್ಲಿರುವಂತಹ ಮೂಳೆಗಳಿಗೆ ತುಂಬಾನೇ ಒಳ್ಳೇದು. ಹಾಗಾಗಿ ಇದನ್ನ ಮಕ್ಕಳಿಗೆ ಮತ್ತೆ ಬಾಣಂತಿಯರ್ಗೆ ಅತಿ ಹೆಚ್ಚಾಗಿ ಕೊಡ್ತಾರೆ. ಈ ತರ ಮಟನ್ ಕಾಲ್ ಸೂಪ್ನ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೂಪ್ ಅಲ್ಲಿ ತುಂಬಾ ರೀತಿಯಾಗಿ ಮಟನ್ ಕಾಲ್ ಸೂಪ್ನ ಮಾಡ್ತಾರೆ. ಬಟ್ ಇದು ಮಿಲಿಟರಿ ಹೋಟೆಲ್ ಅಲ್ಲಿ ಸಿಗೋ ತರ ಮಟನ್ ಕಾಲ್ ಸೂಪು. ಇದನ್ನ ಮಾಡೋದು ತುಂಬಾನೇ ಸಿಂಪಲ್ ಆಗಿ ಮಾಡ್ಕೋಬಹುದು. ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ಒಂದು ಕುಕ್ಕರ್ನ ಇಟ್ಕೊಂಡು ಒಂದ್ ಎರಡ್ ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಯಾವ್ದಾದ್ರು ಎಣ್ಣೆ ಆದ್ರೂ ಓಕೆ. ಅದಕ್ಕೆ ಒಂದ್ ಚಮಚ ಆಗುವಷ್ಟು ಧನಿಯಾ ಕಾಳು, ಮೂರು ಹಸಿಮೆಣಸಿನ್ಕಾಯಿ, ಎರಡು ಗುಂಟೂರು ಮೆಣಸಿನ್ಕಾಯಿ ಮತ್ತೆ ಒಂದೂವರೆ ಚಮಚ ಆಗುವಷ್ಟು ಕಾಳು ಮೆಣಸನ್ನ ಹಾಕೊಳ್ಬೇಕಾಗತ್ತೆ. ಕಾಳು ಮೆಣಸು ಸ್ವಲ್ಪ ಜಾಸ್ತಿ ಪ್ರಮಾಣನೇ ತಗೊಳ್ಳಿ. ಯಾಕೆ ಅಂತ ಅಂದ್ರೆ ಇದಕ್ಕೆ ಮೇನ್ ಆಗಿ ಬೇಕಾಗಿರೋದೇನೆ ಕಾಳು ಮೆಣಸು. ತುಂಬಾ ಜನ ತುಂಬಾ ರೀತಿಯಲ್ಲಿ ಮಾಡ್ತಾರೆ. ಕೆಲವೊಬ್ರು ಬರೀ ಮಟನ್ ಕಾಲನ್ನ ಹಾಕ್ಬಿಟ್ಟು ಅದಕ್ಕೆ ಬರೀ ಪೆಪ್ಪರ್ನ ಹಾಕಿ ಉಪ್ಪು ಹಾಕ್ಬಿಟ್ಟು ಬರೀ ಹಾಗೇನೆ ವಿಷಲ್ಸ್ನ ಹಾಕಿಸ್ತಾರೆ, ನೀರ್ ಹಾಕ್ಬಿಟ್ಟು. ಬಟ್ ಹೋಟೆಲ್ಗಳಲ್ಲೆಲ್ಲ ಮಾಡೋದಾದ್ರೆ ಅವರು ಇದೇ ರೀತಿಯಾಗಿ ಮಾಡ್ತಾರೆ. ಯಾಕಂತಂದ್ರೆ ಒಂದ್ ಸ್ವಲ್ಪ ಖಾರ್ ಖಾರವಾಗಿ ಘಾಟ್ ಘಾಟಾಗಿರ್ಲಿ ಅನ್ಬಿಟ್ಟು ಈ ರೀತಿಯಾಗಿ ಮಾಡ್ತಾರೆ. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ನೀವು ಇದನ್ನ ಹದಿನೈದರಿಂದ ಇಪ್ಪತ್ ದಿನದವರೆಗೂ ಇಟ್ಕೊಳ್ಬೋದು. ಅತಿ ಹೆಚ್ಚಾಗಿ ಇದನ್ನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಾದ್ರೂ ಕುಡಿಬೋದು. ಇಲ್ಲ ಅಂತಂದ್ರೆ ತಿಂಡಿ ಆಗಿದ ತಕ್ಷಣ ಒಂದು ಸಣ್ಣ ಗ್ಲಾಸ್ ಅಲ್ಲಿ ಇದನ್ನ ಕುಡಿಯೋದ್ರಿಂದ, ಡೈಲಿ ನೀವು ಇದೇ ಸೂಪನ್ನ ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಬದಲಾಗಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಸೊ ಹಾಗಾಗಿ ಈ ತರ ಸೂಪ್ನ ಮಾಡಿಟ್ಕೊಳ್ಳಿ. ನೀವು ಇದನ್ನ ಜಸ್ಟ್ ಡೈಲಿ ನೈಟ್ ಟೈಮ್ ಅಲ್ಲಿ ಬಿಸಿ ಮಾಡಿದ್ರೆ ಆಗೋಯ್ತು. ತುಂಬಾನೇ ಚೆನ್ನಾಗಿರತ್ತೆ, ಹಾಗೆ ಕೆಟ್ಟ ಹೋಗೋದಿಲ್ಲ. ನೀವು ಬೇಕಾದ್ರೆ ಲಾಸ್ಟ್ ಅಲ್ಲಿ ಉಳ್ದಿರುವಂತಹ ಕಾಲೆಲ್ಲಾನು ಸಾಂಬಾರ್ ಮಾಡ್ಬೋದು, ಇಲ್ಲ ಹಾಗೆ ಕೂಡ ಸೂಪ್ ಜೊತೆಗೂ ತಿನ್ಕೊಳ್ಬೋದು. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ ಎಲ್ಲಾನು ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದಾಗಿದೆ. ಇವಾಗ ಇದಕ್ಕೇನೆ ನಾನು ಒಂದ್ ಸ್ವಲ್ಪ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದನೂ ಅಷ್ಟೇ ಒಳ್ಳೆ ಒಂದು ಫ್ಲೇವರ್ ಬರತ್ತೆ. ಸೊ ಹಂಗಾಗಿ ಹಾಕೊಳ್ಳಿ. ಮತ್ತೆ ಒಂದ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ನಾನು ಹಸಿಯಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಯಾಕಂತಂದ್ರೆ ಇದಕ್ಕೆ ಪೇಸ್ಟ್ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಹಂಗಾಗಿ ಶುಂಠಿ ಒಂದ್ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ, ಒಂದ್ ಎರಡ್ ಮೂರ್ ಪೀಸ್ ಆಗೋಷ್ಟು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಪ್ರಮಾಣನೇ ತಗೊಂಡು ಇದನ್ನ ನೀರ್ ಹಾಕ್ದಿರಾನೆ ಹಾಗೆ ರುಬ್ಕೋಬೇಕಾಗತ್ತೆ. ಅಕಸ್ಮಾತ್ ನಿಮ್ಗೇನಾದ್ರೂ ರುಬ್ಬೋದಕ್ ಆಗ್ತಾ ಇಲ್ಲ, ಕಷ್ಟ ಆಗ್ತಿದೆ ಅಂದ್ರೆ ಬೇಕಾದ್ರೆ ಒಂದ್ ಕಾಲ್ ಗ್ಲಾಸ್ ಆಗುವಷ್ಟು ನೀರ್ ಕೂಡ ಸೇರಿಸ್ಕೊಳ್ಬೋದು. ಮತ್ತೆ ಅದೇ ಕುಕ್ಕರ್ಗೆನೆ ಒಂದ್ ಎರಡ್ ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ರೀತಿಯಾಗಿ ಸೂಪ್ ಮಾಡೋದಕ್ಕೆ ಇಷ್ಟ ಆಗಲ್ಲ ಅಥವಾ ಈ ರೀತಿ ಸೂಪನ್ನ ನೀವು ತಿನ್ನಲ್ಲ, ಮತ್ತೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ನಮ್ಗೆ ಹೊಟ್ಟೆ ನೋವು ಬರತ್ತೆ ಅನ್ನೋರು ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಂಡು ಗುಂಟೂರು ಮೆಣಸಿನ್ಕಾಯಿನ ಇನ್ನೂ ಎರಡು ಜಾಸ್ತಿ ಮಾಡ್ಕೊಳ್ಳಿ.
ಅವಾಗ ಸರಿ ಹೋಗುತ್ತೆ. ಆದ್ರೆ ಇದಕ್ಕೆ ಕಂಪಲ್ಸರಿ ಕಾಳು ಮೆಣಸು ಹಾಕ್ಬೇಕಾಗತ್ತೆ. ಕೆಲವೊಬ್ರಿಗೆ ಕಾಳು ಮೆಣಸು ಮತ್ತೆ ಶುಂಠಿ, ಹಸಿಮೆಣಸಿನ್ಕಾಯಿ ಎಲ್ಲ ತಿಂದ್ರೆ ಆಗೋದಿಲ್ಲ. ಬಟ್ ನೀವು ಈ ಮಟನ್ ಕಾಲ್ ಸೂಪ್ಗೆ ಹಾಕೋದ್ರಿಂದ ಅಷ್ಟೊಂದು ನಿಮ್ಗೆ ಅದು ಏನ್ ಎಫೆಕ್ಟ್ ಆಗೋದಿಲ್ಲ, ಹೊಟ್ಟೆ ನೋವು ಬರೋದು ಈ ರೀತಿ ಎಲ್ಲ ಏನು ಆಗೋದಿಲ್ಲ. ಸೊ ಹಂಗಾಗಿ ಟ್ರೈ ಮಾಡಿ ನೋಡಿ. ಮತ್ತೆ ಒಂದು ಅದೇ ಕುಕ್ಕರ್ ಅಲ್ಲಿ ಎರಡ್ ಚಮಚ ಎಣ್ಣೆ ಹಾಕಿದ್ದೆ ಅಲ್ವಾ, ಅದಕ್ಕೇನೆ ಇವಾಗ ನಾನು ಮೊದ್ಲೇ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದೇ ಮಸಾಲಾನ ಇದರಲ್ಲಿ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಅರ್ಶಿನ ಪುಡಿನ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇನ್ ನೀವು ತುಂಬಾ ಹೊತ್ತು ಮಿಕ್ಸ್ ಮಾಡ್ಬೇಕು ಅಥವಾ ಎಣ್ಣೆ ಸೈಡಲ್ಲೆಲ್ಲ ಎಣ್ಣೆ ಬಿಡೋವರ್ಗುನು ಫ್ರೈ ಮಾಡ್ಬೇಕು ಅಂತ ಏನು ಇಲ್ಲ. ಜಸ್ಟ್ ಹಾಕಿದ ತಕ್ಷಣ ನೀವು ಇದನ್ನ ಮಿಕ್ಸ್ ಮಾಡ್ಬಿಟ್ಟು ನೀವ್ ಎಷ್ಟು ಮಟನ್ ಕಾಲ್ನ ತಗೊಂಡಿರ್ತೀರಾ ಅಲ್ವಾ, ಆ ಕಾಲ್ನ ಹಾಕ್ಬಿಟ್ಟು ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡ್ ಕಾಲ್ ಮಾತ್ರನೇ ತಗೊಂಡಿದ್ದೀನಿ. ಅದ್ರಲ್ಲಿ ನನ್ಗೆ ಇಲ್ಲಿ ಒಂದು ಆರ್ ಪೀಸ್ ಆಗೋಷ್ಟು ಆಗಿದೆ. ಸೊ ನೀವೇನಾದ್ರೂ ಜಾಸ್ತಿ ತಗೋತೀರಾ ಅಂತ ಅಂದ್ರೆ ಮಸಾಲೆ ಪ್ರಮಾಣ ಒಂಚೂರ್ ಜಾಸ್ತಿ ಮಾಡ್ಕೊಳ್ಳಿ. ಮೊದ್ಲೇ ಹೇಳ್ದಂಗೆ ಹಸಿ ಮೆಣಸಿನ್ಕಾಯಿ ಬೇಡ ಅಂತ ಅಂದ್ರೆ ಗುಂಟೂರ್ ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಳ್ಳಿ. ಇವಾಗ ಅದಕ್ಕೆ ನೀರ್ನ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಗೆ ಯಾವ ಪ್ರಮಾಣದಲ್ಲಿ ನೀರ್ ಬೇಕು ಅಂತ ಅಂದ್ರೆ ನೀವು ಜಾಸ್ತಿ ಏನಾದ್ರೂ ಸೂಪ್ ಮಾಡಿ ಆ ಒಂದ್ ಹತ್ತ್ ಹದಿನೈದ್ ದಿನ ಏನಾದ್ರೂ ಕುಡಿಬೇಕು ಸೂಪನ್ನ ಅಂತ ಅನ್ಕೊಂಡಿರೋರಿದ್ರೆ ಒಂದ್ ಸ್ವಲ್ಪ ನೀರನ್ನ ಜಾಸ್ತಿ ಹಾಕೊಳ್ಳಿ. ಇಲ್ಲ ಅಂತ ಅಂದ್ರೆ ಆ ಒಂದ್ ಮೂರ್ನಾಲ್ಕ್ ದಿನಕ್ಕೆ ಖಾಲಿ ಆಗ್ಬೇಕು ಅನ್ನೋರಿದ್ರೆ ಒಂದ್ ಸ್ವಲ್ಪ ನೀರಿನ ಪ್ರಮಾಣನ ಕಡಿಮೆ ಮಾಡ್ಕೊಳ್ಳಿ. ಹಾಗೇನೆ ನಾವ್ ಇದನ್ನ ಡೈಲಿ ಕುದಿಸ್ತಾ ಕುದಿಸ್ತಾ ಇದು ಉಪ್ಪಿನ ಉಪ್ಪು ಜಾಸ್ತಿ ಆಗ್ತಾ ಹೋಗತ್ತೆ. ಸೊ ಹಂಗಾಗಿ ನೀರನ್ನ ಇವಾಗ್ಲೇ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ನೀವು ಡೈಲಿ ಕುದಿಸ್ಬೇಕಾದ್ರೆ ಒಂದ್ ಸಣ್ಣ ಸಣ್ಣ ಗ್ಲಾಸ್ ಅಲ್ಲಿ ನೀರನ್ನ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಂಡ್ರೆ ಆಗೋಯ್ತು. ಇದಕ್ಕೆ ಒಂದ್ ಚಮಚ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡಿದೀನಿ. ಮತ್ತೆ ನಾನು ಒಗ್ಗರಣೆಗೆ ಕಸ್ತೂರಿ ಮೇಥಿ ಕೂಡ ಹಾಕಿದ್ದೀನಿ, ಹೇಳೋದ್ ಮರ್ತೋಯ್ತು. ಸೊ ಇದನ್ನೆಲ್ಲ ಹಾಕಿ ನಾನಿಲ್ಲಿ ಏಳರಿಂದ ಎಂಟು ವಿಷಲ್ಸ್ ಆಗುವಷ್ಟು ಕೂಗಿಸ್ಕೊಂಡಿದ್ದೆ. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮಟನ್ ಕಾಲ್ ಸೂಪ್ ಆಗಿದೆ ಅಂತ. ಇದ್ರ ಜೊತೆಗೆ ನಿಮ್ಗೆ ಇಷ್ಟ ಇದೆ ಅಂತ ಅಂದ್ರೆ ನೀವು ನಿಂಬೆಹಣ್ಣು ಕೂಡ ಹಿಂಡ್ಕೊಂಡು ಕುಡಿಬೋದು. ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ, ಸಖತ್ ಟೇಸ್ಟಿಯಾಗಿರತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇದು ಮಿಲಿಟರಿ ಹೋಟೆಲ್ ಅಲ್ಲಿ ಮಾಡೋ ತರ ಮಟನ್ ಕಾಲ್ ಸೂಪ್ನ ಇವತ್ತು ನಾನ್ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮತ್ತೆ ಆ, ನಮ್ ಚಾನೆಲ್ ಅಲ್ಲಿ ಸಾಕಷ್ಟು ನಾನ್ ವೆಜ್ ರೆಸಿಪಿಗಳಿದೆ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಅಥವಾ ನಿಮ್ಗೆ ಏನಾದ್ರೂ ರೆಸಿಪಿಗಳು ಬೇಕು ಅಂತ ಇದ್ರೆ ನೀವು ಹೋಗಿ ಒಂದ್ಸಲ ಚಾನೆಲ್ನ ಚೆಕ್ಔಟ್ ಮಾಡ್ಕೊಳ್ಬಹುದು. ಹಾಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಲೈಕ್ನ ಮಾಡಿ. ತಪ್ಪದೆ ಈ ಕಾಲ್ ಸೂಪ್ನ ನೀವು ಕೂಡ ಮಾಡ್ಕೊಂಡ್ ಕುಡೀರಿ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೇನೆ ಆದಷ್ಟು ಇದನ್ನ ಬೆಳಗಿನ ಜಾವ ಎದ್ದಿದ ತಕ್ಷಣ ಕುಡಿಯೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಮಟನ್ ಕಾಲ್ ಸೂಪ್ ಅಂದಿದ ತಕ್ಷಣ ಎಲ್ರು ಯಾವ್ಯಾವ್ದೋ ಟೈಮಲ್ಲಿ ಕುಡಿತಾರೆ. ಆದ್ರೆ ಆದಷ್ಟು ನಾವು ಬೆಳಗಿನ ಹೊತ್ತಲ್ಲಿ ಇದನ್ನ ಕುಡಿದ್ರೆ ತುಂಬಾನೇ ಬೇಗ ನಮ್ಗೆ ರಿಸಲ್ಟ್ ಅನ್ನೋದು ಗೊತ್ತಾಗತ್ತೆ. ಮೈಕೈ ನೋವಾಗಿರ್ಬೋದು ಅಥವಾ ಮೂಳೆಗಳ ಸೆಳೆತ ಆಗಿರ್ಬೋದು, ಕಾಲ್ ಸೆಳೆತ ಆಗಿರ್ಬೋದು, ಇದು ಎಲ್ಲದಕ್ಕೂ ತುಂಬಾನೇ ಒಳ್ಳೇದು ಇದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಯಾವ್ದಾವ್ದೋ ರೆಸಿಪಿನ ಟ್ರೈ ಮಾಡ್ತೀವಲ್ವಾ, ಕಾಲ್ ಸೂಪನ್ನು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ನಾನ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿ ಜೊತೆಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.